ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಂ ಅಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಗುಹನು ಭರತನೊಡನೆ ರಾಮನ ವಿಷಯವಾದ ಅನೇಕ ಕಥೆಗಳನ್ನಾಡುತ್ತಿದ್ದುದು ಎಂಬ 86ನೆಯ ಸರ್ಗಕ್ಕೆ ಸ್ವಾಗತ. ಆಮೇಲೆ ವನಸಂಚಾರಗಳಲ್ಲಿ ವಿಶೇಷ ಪರಿಶ್ರಮವುಳ್ಳ ಗುಹನು ಮಹಾತ್ಮನಾದ ಭರತನನ್ನು ಕುರಿತು ಲಕ್ಷ್ಮಣನಿಗೆ ಅಣ್ಣನಾದ ರಾಮನಲ್ಲಿರುವ ಭಕ್ತಿ ವಿಶೇಷವನ್ನು ತಿಳಿಸಲಾರಂಭಿಸಿದನು. ಎಲೈ ಭರತನೇ, ಅಣ್ಣನಾದ ರಾಮನಲ್ಲಿ ಲಕ್ಷ್ಮಣನಿಗಿರುವ ವಿಧೇಯತೆಯನ್ನು ನಾನು ಏನೆಂದು ತಾನೇ ಹೇಳಲಿ? ಅವರು ಇಲ್ಲಿದ್ದಾಗ ಒಂದಾನೊಂದು ರಾತ್ರಿಯಲ್ಲಿ ರಾಮನು ಮಲಗಿರಲು ಆತನ ಅಂಗರಕ್ಷಣೆಗಾಗಿ ಲಕ್ಷ್ಮಣನು ತಾನೇ ಧನುರ್ಬಾಣಗಳನ್ನು ಹಿಡಿದು ರಾತ್ರಿಯೆಲ್ಲವೂ ಎವೆ ಮುಚ್ಚದೆ ಎಚ್ಚರಿಕೆಯಿಂದ ಕಾದಿದ್ದನು. ಹೀಗೆ ಕಷ್ಟಪಡುತ್ತಿದ್ದ ಆ ಲಕ್ಷ್ಮಣನನ್ನು ನೋಡಿ ನಾನು, ಎಲೈ ರಘುನಂದನನೇ, ಇದು ಇಲ್ಲಿ ನಿನಗಾಗಿಯೂ ಹಾಸಿಗೆಯೂ ಸಿದ್ಧವಾಗಿರುವುದಲ್ಲದೆ ಸುಖವಾಗಿ ಮಲಗು. ಈ ವಿಧವಾದ ಕಷ್ಟಗಳಿಗೆ ರಾಜಪುತ್ರನಾದ ನೀನು ಅರ್ಹನಲ್ಲ. ವನಜೀವಿಗಳಾದ ನಾವು ಎಷ್ಟು ಕಷ್ಟವನ್ನಾದರೂ ಸಹಿಸಬಲ್ಲೆವು. ಆದುದರಿಂದ ನಾವೆಲ್ಲರೂ ಎಚ್ಚರಗೊಂಡು ಕಾವಲಿರುವೆವು. ನನಗೆ ಈ ಭೂಲೋಕದಲ್ಲಿ ರಾಮನಿಗಿಂತಲೂ ಪ್ರಿಯವಾದ ವಸ್ತುವು ಬೇರೊಂದು ಇಲ್ಲವು. ಅವನಿಗಾಗಿ ನೀನು ಎಚ್ಚರಗೊಂಡಿರಬೇಕಾದುದಿಲ್ಲ. ಈ ವಿಷಯದಲ್ಲಿ ನೀನು ಸ್ವಲ್ಪವೂ ವಿಚಾರ ಪಡಬೇಕಾದುದಿಲ್ಲ. ನಾನು ಅಸತ್ಯವನ್ನು ಹೇಳುವೆನೆಂದು ಎಂದಿಗೂ ಎಣಿಸಬೇಡ. ಈ ರಾಮನ ಅನುಗ್ರಹದಿಂದಲೇ ನಾನು ಈ ಲೋಕದಲ್ಲಿ ಸತ್ಕೀರ್ತಿಯನ್ನಾಗಲಿ ಧರ್ಮವನ್ನಾಗಲಿ ಪಡೆಯಬೇಕೇ ಹೊರತು ನನಗೆ ಬೇರೆ ಆಶ್ರಯವಿಲ್ಲ. ಅಂತಹ ಮಹಾತ್ಮನಾದ ರಾಮನನ್ನು ಕಾಯುವುದಕ್ಕೆ ಇಲ್ಲಿ ನಾನೊಬ್ಬನು ಮಾತ್ರವಲ್ಲದೆ ಸೀತಾ ಸಮೇತನಾಗಿ ಮಲಗಿರುವ ಈತನ ಅಂಗರಕ್ಷಣೆಗಾಗಿ ಇಲ್ಲಿ ನನ್ನ ಜ್ಞಾತಿಗಳೆಲ್ಲರೂ ಕಾವಲಿರುವರು. ನಾನು ಧನುರ್ಧಾರಿಯಾಗಿ ಎಚ್ಚರಿಕೆಯಿಂದ ಇರುವೆನು. ಈ ವನದಲ್ಲಿ ನನಗೆ ತಿಳಿಯದುದು ಯಾವುದೊಂದೂ ಇಲ್ಲವು. ನಾನು ಈ ಪ್ರಾಂತ್ಯಗಳನ್ನೆಲ್ಲ ಪ್ರತಿದಿನವೂ ಸುತ್ತಿ ಬರತಕ್ಕವನು. ಇಲ್ಲಿಗೆ ಶತ್ರುಗಳು ತಮ್ಮ ಚದುರಂಗ ಸೈನ್ಯಗಳೊಡನೆ ಬಂದು ಎದುರಿಸಿದರು ನಾವು ನಿಮಿಷ ಮಾತ್ರದಲ್ಲಿ ಉಪಾಯದಿಂದ ಅವರನ್ನು ಓಡಿಸಿಬಿಡಬಲ್ಲೆವು. ನೀನು ಸುಖವಾಗಿ ಮಲಗಿರು ಎಂದು ಆತನನ್ನು ನಾನು ನಿರ್ಬಂಧಿಸಿದೆನು. ಎಷ್ಟು ಹೇಳಿದರೇನು, ಮಹಾತ್ಮನಾದ ಆ ಲಕ್ಷ್ಮಣನು ಸ್ವಧರ್ಮದಲ್ಲಿಯೇ ದೃಷ್ಟಿಯುಳ್ಳವನಾದುದರಿಂದ ನಾನು ಹೇಳುವವರೆಗೂ ಕೇಳುತ್ತಿದ್ದು, ಆಮೇಲೆ ಬಹು ಮೃದು ವಾಕ್ಯದಿಂದ ನಮ್ಮೆಲ್ಲರನ್ನೂ ಕುರಿತು, ದಶರಥ ಮಹಾರಾಜನ ಹೊಟ್ಟೆಯಲ್ಲಿ ಹುಟ್ಟಿದ ಈ ರಾಮನು ರಾಜಪುತ್ರಿಯಾದ ಸೀತೆಯೊಡನೆ ಬರೀ ನೆಲದ ಮೇಲೆ ಮಲಗಿರುವುದನ್ನು ನೋಡಿದರೆ ನನಗೆ ಪ್ರಾಣಗಳನ್ನು ಇಟ್ಟುಕೊಂಡಿರುವುದೇ ಕಷ್ಟವಾಗಿರುವುದಲ್ಲವೇ? ಹೀಗಿರುವಾಗ ನನಗೆ ಹೇಗೆ ತಾನೇ ನಿದ್ರೆಯು ಬಂದೀತು? ಇತರ ಸುಖಗಳಲ್ಲಿ ಹೇಗೆ ತಾನೇ ನನಗೆ ಆಸೆಯುಂಟಾಗುವುದು? ಎಲೈ ಗುಹನೆ, ದೇವದಾನವರೆಲ್ಲರೂ ಒಂದಾಗಿ ಬಂದು ಏಕಕಾಲದಲ್ಲಿ ಎದುರಿಸಿದರು ಯಾರ ಮುಂದೆ ಕ್ಷಣ ಮಾತ್ರವೂ ನಿಲ್ಲಲಾರನು ಅಂತಹ ಲೋಕೈಕ ವೀರನಾದ ಈ ರಾಮನು ಈಗ ತನ್ನ ಪ್ರಿಯ ಪತ್ನಿಯೊಡನೆ ಬರೀ ನೆಲದ ಮೇಲೆ ಮಲಗಬೇಕಾಗಿ ಬಂದುದನ್ನು ನೋಡಿದೆಯಾ? ದಶರಥನು ಎಷ್ಟೋ ತಪಸ್ಸುಗಳನ್ನು ಮಾಡಿ ಅನೇಕ ವ್ರತಗಳನ್ನು ನಡೆಸಿ ಅಸಂಖ್ಯಾತವಾದ ಯಾಗಗಳನ್ನು ಮುಗಿಸಿ ಈ ಪುತ್ರರತ್ನವನ್ನು ಪಡೆದನು. ತನಗೆ ಸಮಾನವಾದ ಸದ್ಗುಣವುಳ್ಳ ಈ ಒಬ್ಬ ಪುತ್ರನನ್ನು ಕಾಡಿಗೆ ತೊರೆದು ಬಿಡಬೇಕಾಯಿತು. ಈ ಪುತ್ರನನ್ನು ಅಗಲಿದ ಮೇಲೆ ತಂದೆಯಾದ ದಶರಥನು ಇನ್ನು ಬಹುಕಾಲದವರೆಗೆ ಬದುಕಿಯೇ ಇರಲಾರನು. ಶೀಘ್ರದಲ್ಲಿಯೇ ಭೂಮಿಗೆ ವೈಧವ್ಯ ಉಂಟಾಗುವುದು ಇದು ನಿಶ್ಚಯವು. ಇಷ್ಟು ಹೊತ್ತಿಗೆ ಅಂತಃಪುರ ಸ್ತ್ರೀಯರೆಲ್ಲರೂ ಅತ್ತು ಸಾಕಾಗಿ ಬಳಲಿ ಸುಮ್ಮನಾಗಿ ಬಿಟ್ಟಿರುವರು. ಅರಮನೆಯಲ್ಲಿ ಮೊದಲು ದೊಡ್ಡ ಗದ್ದಲ ಉಂಟಾಗಿದ್ದರು ಇಷ್ಟರೊಳಗೆ ಆ ಕೋಲಾಹಲವೆಲ್ಲವೂ ಶಾಂತವಾಗಿ ನಿಶ್ಶಬ್ದವಾಗಿರಬಹುದು. ದಶರಥನಾಗಲಿ, ಕೌಸಲ್ಯೆಯಾಗಲಿ, ನನ್ನ ತಾಯಿ ಸುಮಿತ್ರೆಯಾಗಲಿ ಇನ್ನು ಬಹುಕಾಲದವರೆಗೆ ಬದುಕಿರಲಾರರು. ಒಂದು ವೇಳೆ ಕಷ್ಟದಿಂದ ಜೀವಿಸಿದ್ದರು ಈ ಒಂದು ರಾತ್ರಿಯನ್ನು ಕಳೆಯಬಹುದೇ ಹೊರತು ಅದಕ್ಕೆ ಮೇಲೆ ಬದುಕಿರಲಾರರು. ಒಂದು ವೇಳೆ ನನ್ನ ತಾಯಿಯಾದ ಸುಮಿತ್ರೆಗೆ ಶತ್ರುಘ್ನನೆಂಬ ಬೇರೊಬ್ಬ ಮಗನಿರುವುದರಿಂದ ಆತನನ್ನು ನೋಡಿಕೊಂಡು ಅವಳು ಮಾತ್ರ ಬದುಕಿರಬಹುದಾದರೂ ವೀರಮಾತೆಯಾದ ಕೌಸಲ್ಯೆಯು ಮಾತ್ರ ಎಂದಿಗೂ ಪ್ರಾಣವನ್ನು ನಿಲ್ಲಿಸಿಕೊಂಡಿರಲಾರಳು. ಅಂತೂ ಕಾರ್ಯವು ಮಿಂಚಿ ಹೋಯಿತು, ಎಲ್ಲವೂ ಕೆಟ್ಟು ಹೋಯಿತು. ಈಗ ಮಾಡತಕ್ಕುದೇನು? ನನ್ನ ತಂದೆಯಾದ ದಶರಥನ ದೌರ್ಭಾಗ್ಯವನ್ನು ಏನೆಂದು ಹೇಳಲಿ? ಇಂತಹ ಸತ್ಪುತ್ರನಾದ ರಾಮನಿಗೆ ರಾಜ್ಯಾಭಿಷೇಕವನ್ನು ಮಾಡಿ ತನ್ನ ಕೋರಿಕೆಯನ್ನು ಈಡೇರಿಸಿಕೊಳ್ಳದೆಯೇ ಸಾಯಬೇಕಾಗಿ ಬಂತಲ್ಲವೇ? ಇನ್ನು ನಮ್ಮ ದೌರ್ಭಾಗ್ಯವನ್ನು ಹೇಳಬೇಕಾದುದೇನು? ಆ ತಂದೆಯ ಮರಣಕಾಲದಲ್ಲಿ ಆತನ ಅಪರ ಸಂಸ್ಕಾರಗಳನ್ನು ಮಾಡತಕ್ಕ ಭಾಗ್ಯವು ನಮಗಿಲ್ಲದೆ ಹೋಯಿತು. ಭರತ ಶತ್ರುಘ್ನರಿಗೆ ಆ ಭಾಗ್ಯವಾದರೂ ಲಭಿಸಿತು. ಅವರಿಬ್ಬರೇ ಧನ್ಯರು. ತಂದೆಯು ಮರಣವನ್ನು ಹೊಂದಿದಾಗ ಆತನ ಪೋತ ಕಾರ್ಯಗಳನ್ನು ನಡೆಸುವುದಕ್ಕಿಂತಲೂ ಮಕ್ಕಳಿಗೆ ಬೇರೆ ಭಾಗ್ಯವೇನುಂಟು? ಆಹಾ, ಈಗಲೂ ಆ ಅಯೋಧ್ಯೆಯ ಅಂದವನ್ನು ನೆನೆಸಿಕೊಂಡರೆ ಮನಸ್ಸಿಗೆ ಎಷ್ಟೋ ವ್ಯಸನವುಂಟಾಗುವುದು.
ಅಂದವಾದ ಚತುಷ್ಪಥಗಳು, ಬೇರೆ ಬೇರೆಯಾಗಿ ವಿಭಾಗಿಸಲ್ಪಟ್ಟ ರಾಜಮಾರ್ಗಗಳು, ಧನವಂತರ ಉಪ್ಪರಿಗೆ ಮನೆಗಳು ನೋಡುವುದಕ್ಕೆ ಎಷ್ಟೋ ರಮ್ಯವಾಗಿರುವವು. ಮನೆಗಳೆಲ್ಲವೂ ನವರತ್ನ ಖಚಿತವಾಗಿಯೇ ಕಂಗೊಳಿಸುತ್ತಿರುವವು. ಎಲ್ಲಿ ನೋಡಿದರೂ ಆನೆಗಳು, ಎಲ್ಲಿ ನೋಡಿದರೂ ರಥಗಳು, ಹೀಗೆ ಚತುರಂಗ ಸೈನ್ಯವು ದಟ್ಟವಾಗಿ ತುಂಬಿರುವವು. ಅಲ್ಲಿ ಅನವರತವು ಎಡಬಿಡದೆ ಮಂಗಳ ವಾದ್ಯಗಳು ಪ್ರತಿಧ್ವನಿಯನ್ನು ಕೊಡುತ್ತಿರುವವು. ಅದು ಮಂಗಳ ಕಾರ್ಯಗಳಿಗೆ ನಿತ್ಯಾಶ್ರಯವಾಗಿರುವುದು. ಅಲ್ಲಿನ ಜನರೆಲ್ಲರೂ ತುಷ್ಟರಾಗಿಯೂ ಪುಷ್ಟರಾಗಿಯೂ ಇರುವರು. ಉದ್ಯಾನಗಳು, ತೋಟಗಳು ಹೇರಳವಾಗಿ ತುಂಬಿರುವವು. ಸಮಾಜಗಳು, ಉತ್ಸವಗಳು ಯಾವಾಗಲೂ ಎಡಬಿಡದೆ ನಡೆಯುತ್ತಿರುವವು. ಹೀಗೆ ಲೋಕಮೋಹಕವಾದ ನನ್ನ ತಂದೆಯ ರಾಜಧಾನಿಯಲ್ಲಿ ಸಂಚರಿಸುವವರೇ ಧನ್ಯರಲ್ಲವೇ? ಅವರೇ ಪರಮ ಸುಖಿಗಳು. ನಮಗಂತೂ ಆ ಭಾಗ್ಯವೂ ಇಲ್ಲದೆ ಹೋಯಿತು. ಇನ್ನು ಹೇಳುವುದರಿಂದೇನು? ಅಯ್ಯೋ, ಈ 14 ವರ್ಷಗಳ ವನವಾಸದ ಅವಧಿಯನ್ನು ತೀರಿಸಿಕೊಂಡು ಕ್ಷೇಮದಿಂದ ರಾಮನೊಡಗೂಡಿ ಈ ಅಯೋಧ್ಯ ನಗರವನ್ನು ಪ್ರವೇಶಿಸುವೆನೆ ಎಂದು ಆ ಲಕ್ಷ್ಮಣನು ಬಹಳವಾಗಿ ಕೊರಗಿ ಪ್ರಲಾಪಿಸುತ್ತಿದ್ದನು. ಎಲೈ ಭರತನೇ, ಈ ಪ್ರಲಾಪಗಳಲ್ಲಿಯೇ ಆ ರಾತ್ರಿಯು ಕಳೆದು ಹೋಯಿತು. ಚೆನ್ನಾಗಿ ಬೆಳಗಾದ ಮೇಲೆ ರಾಮಲಕ್ಷ್ಮಣರಿಬ್ಬರು ಆ ಗಂಗಾ ತೀರದಲ್ಲಿಯೇ ಜಟೆಯನ್ನು ಧರಿಸಿಕೊಂಡರು. ಆಮೇಲೆ ನಾನು ಅವರನ್ನು ಸುಖವಾಗಿ ಈ ನದಿಯನ್ನು ದಾಟಿಸಿದೆನು. ಆನೆಯ ಸಲಗಗಳಂತೆ ಬಲಾಢ್ಯರಾದ ಅವರಿಬ್ಬರು ಜಟೆಯನ್ನು ಧರಿಸಿ ನಾರು ಮಡಿಯನ್ನುಟ್ಟು ಕತ್ತಿ ಬಿಲ್ಲು ಬಾಣಗಳನ್ನು ಹಿಡಿದು ಈ ಕಾಡನ್ನು ಸುತ್ತಿ ನೋಡುತ್ತಾ ಸೀತೆಯೊಡನೆ ಮುಂದಕ್ಕೆ ಪ್ರಯಾಣ ಮಾಡಿದರು. ಇವಿಷ್ಟು ಇಲ್ಲಿ ನಡೆದ ವೃತ್ತಾಂತವು ಎಂದನು. ಇಲ್ಲಿಗೆ 86ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.